ಅಲ್ಲ, ನಾ ಎಂಥದ್ದು ಏನಾರು ಮಾಡಿನಪ್ಪ? ನಾ ಎಲ್ಲಿ ಹೋಗ್ತೀನಿ ನೋಡಲ್ಲಿ ಯಾರೂ ನನಗೆ ಇಷ್ಟನೇ ಪಡಂಗಿಲ್ಲ ಆಗ್ಯಾರ. ಇಲ್ಲಿ ಹೊಲದಾಗ ಎಲ್ಲ ಕೆಲಸ ಮಾಡ್ತಾನೆ, ಮತ್ತು ಎಲ್ಲರ ಇಲ್ಲ ಹೊಲದಾಗ ನೀರು ಬಂದ್ ಆಯ್ತಪ್ಪ ನನ್ನ ಹೆಸರಲ್ಲಿ ಹೊಯ್ಕೋತಾರೆ ಅಂತ ನಾ ಏನು ಮಾಡೀನಿ ಅದು? ಅಲ್ಲ, ನನಗೆ ಹೊಲದಿಂದ ಹೊರಗೆ ಹಾಕ್ಬಿಟ್ರೆ ನನಗೆ ಯಾರೂ ಪ್ರೀತಿ ಮಾಡೋರಿಲ್ಲ, ಏನೂ ಇಲ್ಲ. ನಾ ಊರಿಗೆ ಹೆಂಗೆ ಹೋಗ್ಬೇಕಿಲ್ಲ ಇಲ್ಲಿ ಊರಾಗ? ತಡಿ, ಆಟೋ ಆಟೋ ಒಂದು ಬರ್ಲಾಕತ್ತೈತಿ.
ಯಾಕ್ರಿ ಗೌಡ್ರ, ಯಾಕೆ ಮಾಡತ್ರಿ?
ಸಿಟಿಗೆ ಹೋಗೋದಿತ್ತಪ್ಪ.
ಹೌದ್ರಾ?
ಹಾಂ, ಸಿಟಿಗೆ ಹೋಗ್ಬೇಕು.
ಆತ್ರಿ. ಯಾಕ್ರಿ ಚಾಲೋ ಇನ್ನೇ ಈಗ ಚಾಲೋ ಇತ್ತು ಗಾಡಿ ಬಂದ್.
ಅಲ್ಲಪ್ಪ, ಜಲ್ದಿ ಚಾಲು ಮಾಡ, ಬಿಸಿಲಾಗ ಮತ್ತೆ ನನಗೆ ಕರಗಲಾಕತ್ತೀನಿ ಇಲ್ಲಿ.
ಸಾವ್ಕಾರ, ಇಟ್ಟೋತನ ಚಾಲೋ ಇತ್ತು, ತಮ್ಮ ಚಾಲೋ ಮಾಡ್ತೀನಿ.
ಹಾ, ಜಲ್ದಿ ಚಾಲು ಮಾಡ, ಮತ್ ನನಗೆ ಬಿಸಿಲು ಹತ್ಲಾಕತ್ತೈತಿ.
ಏನು ಮಾರಾಯ, ಇಟ್ಟೋತನ ಚಾಲೋನ ಇತ್ತು ಗಾಡಿ. ಸಾವ್ಕಾರ ಕುಂಡ್ರನ ಬಂದಾಗಿತ್ತು. ಸಾವ್ಕಾರ, ಒಂದ್ ಸ್ವಲ್ಪ ತಳಗಿಳೀರಿ.
ಯಾಕಪ್ಪ?
ಇಳೀರಿ, ಒಂದ್ ಸ್ವಲ್ಪ ಇಳೀರಿ.
ಏ, ಹಂಗಂಗ?
ನೋಡ್ತೀನಿ, ಚಾಲೋ ಮಾಡಿ ನೋಡ್ತೀನಿ. ಚಾಲೋ ಆಯ್ತಾ?
ಫುಲ್ರಿ.
ಕೂಡ್ರಿ ಕೂಡ್ರಿ ಕೂಡ್ರಿ.
ಏನಪ್ಪ ಇದು, ನಾ ಕೂಡನ ಏನು ಮಜಾಕ್ ಮಾಡಕತ್ತೇನ?
ಸಾವ್ಕಾರ, ನೀವು ಕುಂಡ್ರನ ಬಂದಾಗತ್ತದ ಗಾಡಿ.
ಅದ್ ಹೆಂಗ್ ಬಂದ್ ಆಗ್ತೈತಿ ಅದು?
ಇಟ್ಟೋತನ ಚಾಲು ಅಲ್ಲಿಂದ ಬಂದೀನಿ ನಾ.
ಏ, ಮುದ್ದಮ್ ಬಂದ್ ಮಾಡಾಕತ್ತಿ ಕಾಂತೈತಿ ನೋಡಿ ಏನಾರ.
ಅಲ್ಲಿಂದ ನೋಡು, ಗಾಂಧಿ ಚೌಕದಿಂದ ಬಂದೀನಿ, ಇಲ್ಲಿ ಬರೋಣ, ನೀ ಕುಂಡ್ರನ ಬಂದ್ ಬೀಳತತ್ತದು.
ಅಲ್ಲಪ್ಪ, ನಾ ಕೂಡನ ಹೆಂಗ್ ಹೆಂಗ್ ಬಂದ್ ಆಗ್ತೈತಿ?
ಬಂದ್ ಬಿತ್ತ ಅಲ್ಲಿಗೆ ಇಲ್ಲೇ.
ನೀ ಬೇಕಾದ್ಲೆ ಬಂದ್ ಮಾಡಾಕತ್ತಿ ನೋಡ.
ಇಳೀರಿ, ನೋಡು, ಇಳೀರಿ ಇಳೀರಿ ಇಳೀರಿ, ನೋಡ್ತೀನಿ.
ತಿಳ್ಕೊಂಡೆ.
ಇಳೀರಿ ಇಳೀರಿ, ನೋಡ್ತೀನಿ. ನೋಡ್ರಿ.
ಹಾ, ಹೊಡಿ.
ಏನ್ ಹೊಡಿ?
ಮತ್ತೆ ಮತ್ತೆ ಯಾಕೆ ಬಂದ್ ಮಾಡಿದ್ದಿ?
ಬಂದ್ ಆಗತ್ತದ.
ಏ ಅಲ್ಲ, ಏನು ಗಾಡಿನ ಚಾಲು ಮಾಡ್ತೀನಿ, ನಾ ಮಜಾಕ್ ಮಾಡಾಕತ್ತೀಯ?
ಜಾಕ ಗಿಕ್ಕ ಮಾಡ್ರೇನಿಲ್ಲ. ಸಾವ್ಕಾರ.
ಅಲ್ಲಿಂದ ಬಂದಿಲ್ಲ, ಚಾಲೂ ನಿಂತದು. ನೀ ಕುಂಡ್ರನ ಹಿಂಗ ಆಗತ್ತ. ಜಾಕ ಮಾಡ್ಯಾನಿಲ್ಲ.
ಎಲ್ಲ ಜಾಕ ಗೀಕ ಎಲ್ಲ ಮಾಡಿ ಬಂದ್ ಕೂತೀನಿ ಈಗ.
ಯಾ ಜಾಕ ಮಾಡೋದು ಮನೆ?
ಊರಾಗ.
ಒಂದ್ ವಾರ ಆಯ್ತು ಜಾಕ ಮಾಡ, ಹಂಗ ಕಾಣಾಗತ್ತಿ.
ಆ.
ಕೊನೋತಿದೆ ನೋಡ, ಕೊನತಿ.
ಕೊನತಿ ಎದ್ರ ಕೊನತಿ?
ಇಳಿ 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 ಇಳಿ.
ಏ ಇಲ್ಲಪ್ಪ, ತಗೋ ತಗೋ, 30 ರೂಪಾಯಿ ಬದ್ಲಿ ಏನ್ 100 ರೂಪಾಯಿ ತಗೋ.
100 ರೂಪಾಯಿ ಅಲ್ಲ, ದೋಸೆ ಪಾಸ ಕೊಟ್ರು ನಿನಗೆ ಮ್ಯಾಗ. ಇಳಿ, ತಳಗಿಳಿನಿ ಮೊದಲು.
ಏ, ಹಂಗ್ ಮಾಡ್ಬೇಡಪ್ಪ.
ಇಳಿ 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 ಇಳಿ.
ಏ ಏ, ನಾವ್ ಊರಿಗೆ ಹೋಗ್ಬೇಕು ತಮ್ಮ.
ಯಾವ ಊರಲ್ಲಿ ಏನಿಲ್ಲ.
ಅಲ್ಲಿ ಊರಿಗೆ ಹೋಗ್ಬೇಕು ನಾ ಊರಾಗ.
ಸೂತಕನಾಗ ಹುಟ್ಟೆ ನೋಡ, ಹೋಗಿ ಪಂಚಾಂಗ ಚೆಕ್ ಮಾಡ್ಕೊ ಹೋಗ್. ಸೂತಕ್ ಗಿತ್ತಕ್ನಾಗ ಹುಟ್ಟೆ ನೋಡ, ಎಲ್ಲ ಪಂಚಾಂಗ ಚೆಕ್ ಮಾಡ್ಕೋ. ಎಂತ ಮುಹೂರ್ತನಾಗ ಹುಟ್ಟಿ, ಗಾಡ್ಯಾಗ ಕಾಲ್ ಇಟ್ರೆ ಗಾಡಿ ಬಂದ್ ಬೀಳ್ತೈತಿ. ಹೋಗ್ ಹೋಗ್, ನಿನ್ನಂತರ ಒಯ್ದಿಲ್ಲ ನಾ ಗಾಡಿ. ನೋಡ, ಹೋನಿ.
ಹೋಗ ಹೋಗ ಹೋಗ. ಏ, ಇದು ಒಂದು ಒಂದೇ ಆಟೋ ಐತಾನ, ರಗಡ್ ಆಟೋ ಸಿಗ್ತಾವ. ನಾಳೆ ಹೋಗ್ತೀನಿ ಊರಿಗೆ. ಇವತ್ತು ಹೋಗಿ ಅಲ್ಲಿ ಗಿಡದ ತಳಗ ಹೋಗಿ ಆರಾಮ್ ಸರಿ ಹೊಲ್ದಾಗ ಮಕ್ಕೋತೀನಿ ನಾ ಈಗ. ಮಸ್ತ್ ರೀತಿ ಹೊಡಿತೀನಿ, ನಾಳೆ ಹೋಗ್ತೀನಿ ಮತ್ತೆ ಊರಿಗೆ. ಈಗ ಅಲ್ಲಿ ಮಕ್ಕೋದು ಬೇಡ, ಅಲ್ಲಿ ನಮ್ಮ ಅಣ್ಣ ಮಕ್ಕೊಂಡಿರ್ತಾನ. ಇಲ್ಲಿ ಗಾರ್ಡನ್ದಾಗ ಹೋಗಿ ಆರಾಮ್ ಸರಿ ಮಕ್ಕೊಂಡ್ ಬಿಡು, ಎಬಸಾಕು ಬರಂಗಿಲ್ಲ ಯಾರು. ಹಾ, ಅಲ್ಲೇ ಮಕ್ಕೊಂಡು.
ಬೇಬಿ, ಎಷ್ಟು ವರ್ಷ ಆಯ್ತು ಲವ್ ಮಾಡಕತ್ತ?
5-6 ವರ್ಷ ಆಯ್ತು.
ಹೌದಿಲ್ಲ, ಒಂದು ದಿವ್ಸನೂ ಜಗಳ ಆಡಿಲ್ಲ ನೋಡ್ ನಾವು.
ಎದಕ್ ಜಗಳ ಆಡೋದು? ನೀ ನನಗ್ ಪ್ರೀತಿ ಮಾಡ್ತೀನಿ, ನಾನು ನಿನಗ್ ಪ್ರೀತಿ ಮಾಡ್ತೀನಿ. ಎದಕ್ ಸುಮ್ಮನೆ ಜಗಳ ಆಡೋದು?
ಹೌದಿಲ್ಲ? ಇಬ್ರು.
ಬೇಬಿ, ನನಗೆ ನಾಳೆ ಶಾಪಿಂಗ್ ಕರ್ಕೊಂಡು ಹೋಗೋಣ.
ನಾಳೆ ಹೋಗೋಣ, ನಾಳೆ ಹೋಗೋಣ.
ನಮ್ಮ ಗೆಳತಿಯರೆಲ್ಲರೂ ಮಾಲಿಗೆ ಹೋಗಿ ಅರ್ಬಿ ತೊಗೊಂಬಂದಾರ.
ಹ್ಞೂ.
ನನಗೂ ಇಷ್ಟ ಅರ್ಬಿ ಬೇಕು.
ಎಲ್ಲಿ ಹೋಗೋಣ?
ಮಾಲಿಗೆ ಹೋಗಿ.
ಮಾಲಿಗೆ ಹೋಗೋಣ. ಆಯ್ತು, ಹೋಗೋಣ. ನೀನೇ ಹೋಗಲ್ಲ.
ಯಾಕ, ನೀ ಬರ್ಲೇನ ನನ್ ಜೋಡಿ?
ಫೋನ್ಪೇ ಮಾಡ್ತೀನಿ, ನೀನೇ ತೊಗೊಂಬಂದ್ಬಿಡು ಬಂದು.
ಅಲ್ಪ ಎಲ್ಲಾರ್ದು ಹೋಗಲ್ಲ, ನೀನು ಬರ್ಬೇಕು. ನೀನ್ ಬಿಟ್ಟು ಎಲ್ಲಾರು ಹೋಗಿನೇನ?
ಇಲ್ಲ.
ಮತ್ತ?
ಹೋಗೋಣ ತಗೋ. ಹ್ಞೂ.
ಮತ್ತ ನೀ ನಮ್ಮ ಮನ್ಯಾಗ ಯಾವಾಗ ಮಾತಾಡೋ ನೀ?
ಏನಂತ?
ನನ್ನ ಮದ್ವೆ ಆಗಲ್ಲ?
ಆಗೋಲ್ಲ, ಇನ್ನೊಂದು 5 ವರ್ಷ ಹೋಗ್ಲಿ, ಹಿಂಗೆ ಪ್ರೀತಿ ಮಾಡೋಣ. ಕಚ್ಚಾಡಿ ನಾವು 2 ದಿವ್ಸ, ಒಂದು ದಿವ್ಸ ಕಚ್ಚಾಡಿ.
ಕಚ್ಚಾಡ್ಲಿಕ್ಕಂದ್ರೆ ಏನಾಯ್ತು? ಮತ್ ಮದ್ವೆ ಆಗಲ್ಲ ನೀವು?
11ನೇ ವರ್ಷ ಸೆಲೆಬ್ರೇಷನ್ ಮಾಡೋಣ ಮೊದಲು. ಒಟ್ಟು ನಾವು ಜಗಳ ಆಡಿಲ್ಲ.
ಹೌದಾ?
ಆಮೇಲೆ ಮದುವೆ ಆಗೋಣ.
ಇಟ್ ದೊಡ್ಡ ಕೇಕ್ ಏನ ಬೇಬಿ?
ನೀ ಎಷ್ಟು ದೊಡ್ಡದು ಹೇಳ್ತಿ ಅಷ್ಟು ದೊಡ್ಡದು.
ಇಷ್ಟು ದೊಡ್ಡದು.
ಹ್ಞೂ ಹ್ಞೂ.
ಜಗಳಾಡಿಲ್ಲ ಒಟ್ಟ. ಒಬ್ರೊಬ್ರು ಭಾಳ ಜಗಳಾಡ್ತಾರಲ್ಲ ಲವರ್ಗಳು.
ಭಾಳ ಜಗಳಾಡ್ತಾರ ಅವ್ರು. ಜಗಳಾಡೋದು ನೋಡಿ ವಿಚಿತ್ರ ಆಗ್ಬಿಟ್ಟಿನಿ. ಎದಕ್ಕಾರ ಜಗಳಾಡ್ತಾರ ಯಾರಿಗೆ ಗೊತ್ತು.
ನಮ್ಮ ಫ್ರೆಂಡ್ ಬ್ರೇಕಪ್ ಮಾಡ್ಕೊಂಡಾತ.
ಹ್ಞೂ ಹ್ಞೂ. ಹಂಗಂದ್ರೆ?
ಅವ್ನ್ ಲವ್ ಲವರ್ ಜೋಡಿ ಬ್ರೇಕಪ್ ಮಾಡ್ಯಾಳ.
ಹಂಗಂದ್ರೆ ಏನದು?
ಜಗಳಾಡಿ ಅಕ್ಕಿ ಬೇರೆ ಕಡೆ ಅತ್ತ, ಇವ ಬೇರೆ ಕಡೆ ಅತ್ತ.
ಹ್ಞೂ ಹ್ಞೂ
ಹೇಳತ್ತಾಳ ನನ್ಗೇನಂತ, ನೀವು ಒಂದ್ ಸಲಾನು ಜಗಳಾಡಿಲ್ಲಲ್ಲ, ಹೆಂಗ್ ಪ್ರೀತಿ ಮಾಡ್ತೀರಿ ನೀವು ಅಂತ ನಂಗೆ ಕೇಳತ್ತಾಳ.
ಹ್ಞೂ. ಏ, ನಮಗೆ ನೆನಬೇಕಿಲ್ಲ. ಹಂಗಂದ್ರೆ ನಮ್ಗೆ ಏನು ಗೊತ್ತಿಲ್ಲತ್ತ.
ಅಂದೆಪ್ಪ, ನಾ ಒಟ್ಟ ಜಗಳಾಡಲ್ಪ ತಂದೆ. ನಾ ಎದಕ್ ಜಗಳಾಡೋದು ಸುಮ್ಮನೆ ಹುಚ್ಚರಂಗ ಜಗಳಾಡ್ದ.
ಎದಕ್ಕೆ ಜಗಳಾಡು? ಸುಮ್ಮನೆ ಪ್ರೀತಿ ಮಾಡುತ್ತನ ಮಾಡಿ ಜಗಳ ಆಡೋದೆ ಹುಚ್ಚದ ಭಾಳ.
ಮತ್ತ
ನಿನಗೆ ಏನು ಬೇಕು ಹೇಳಿ, ಎಲ್ಲ ಕೊಡಿಸ್ತೇನೆ. ಸುಮ್ಮನೆ ಜಗಳಾಡೋಕೆ ಹೋಗ್ಬೇಡ, ಅಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ. ಹುಚ್ಚದ ಲವ್ ಮಾಡೋದು, ಪ್ರೀತಿ ಮಾಡ್ದ. ಪ್ರೀತಿ ಅಂದ್ರೆ ಏನು ಜಗಳಾಡೋದಿರ್ತದ?
ಇಲ್ಲ.
ಭಾಳ ಹುಚ್ಚದಾರ ಈಗ.
ನಾವ್ ಹೊರಗಡೆ ಹೋಗೋಣ ಬ್ಯಾಡ ಬೇಬಿ.
ಏ ಅಂಥವೆಲ್ಲ ಬೆಟ್ಟ ಆಗ್ಬಾರ್ದು.
ಅವ್ರು ನೋಡಿ ಮತ್ ನಾವು ಜಗಳ ಆಡಿದ್ರ ಬ್ಯಾಡಪ್ಪ, ಹೋಗೋದಿಲ್ಲ.
ಅವ್ರ ನ್ಯಾಯ ನಮಗೆ ಇತ್ತಂದ್ರೆ ಬೇಡ, ಒಟ್ಟ ಜಗಳ ಆಗ್ಬಾರ್ದು ನಾವು.
ಹ್ಮ್ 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 ಜೋಡಿ ಮಾಡಿ.
ಏನ ಹಿಂಗೆ ಇರ್ಬೇಕು ಪ್ರೀತಿ ಮಾಡ್ಕೋತ ಜೋಡಿ ಮ್ಯಾಗ. ಯಾರೋ ಬರತ್ತಾರಲ್ಲ
ಯಾರ್ ಬೇಬಿ ಅವ ಹಂಗ ಬರ್ಲತ್ತಾನ? ಗಾಳಿ ಗಿಳಿ ಹಾರ್ ಹೋಗ್ಯಾನ ಮತ್ತ.
ಆ ಕಡೆ ಎಲ್ಲ ಹೊಂಟಿರ್ಬೇಕ.
ಅಲ್ಲ, ಎಷ್ಟು ಚಂದ ಪ್ರೀತಿ ಮಾಡ್ಕೊಂಡು ಕೂತಾರ ನೋಡು. ನಮಗಂತೂ ಮಾಡೋರು ಯಾರು ಪ್ರೀತಿ ಮಾಡಂಗಿಲ್ಲ ನೋಡು. ನಾವು ಎಂಥದ್ದು ಏನು ಪಾಪ ಮಾಡಿನಪ್ಪ? ನೋಡಿ ಎಂಥ ಚಂದ ಪ್ರೀತಿ ಮಾಡಾಕತ್ತಾರ.
ಮೊದಲಿದ್ರ ಬಿಟ್ಟಾನ. ಏ ಹೋಗಪ್ಪ, ಹೋಗು ಹೋಗು.
ತೆಗಿ ಕೈ.
ಯಾಕೆ
ಏನಾಕ ಮೊನ್ನೆ ಯಾಕೆ ಫೋನ್ ಎತ್ತಲಿಲ್ಲ? ಎರಡ್ ಸಲ ಫೋನ್ ಹಚ್ಚಿನ.
ಮೊದಲ ಕೈ ಹಾಕ್ಲಿಲ್ಲ ಅಂದ್ರ ಹಾಕ ಬೇಬಿ ಎತ್ತಿದಿ, ಈಗ ಯಾಕೆ ಹಿಂಗ್ ಮಾತಾಡತಿ?
ಹಾಕಕ್ ಹೋಗ್ಬೇಡ, ನನ್ಗೆ ಹಂಗೆಲ್ಲ ಇಷ್ಟ ಆಗೋದಿಲ್ಲ ಕೈ ಪಿ. ನಾಳೆ ಶಾಪಿಂಗ್ ಹೊಂಟಿನ, ಸೀದಾ ರೊಕ್ಕ ಫೋನ್ ಪೇ ಮಾಡ, ನೀ ಏನ್ ಬರಾಕ್ ಹೋಗ್ಬೇಡ.
ಹಿಂಗ್ಯಾಕ್ ಚೇಂಜ್ ಅದಿ? ಇಷ್ಟೊತ್ತನ ಚಲೋ ಇದ್ದಿಲ್ಲ.
ನಾ ಏನ್ ಚಲೋ ಇರ್ತೀನಿ? ಎಲ್ಲಾ ಕಡೆ ಬಂದೇ ಬಿಡೋದ ಬೆನ್ನ ಹತ್ತಿ
ಹೇಗ ನಿನಗ್ಯಾರು ಬೆನ್ನ ಹತ್ತಾರ?
ಹೋಗ. ನಿನ್ಗೆ ಯಾರು ಬೆನ್ನ ಹತ್ತಂದಾರ?
ನೀ ಹೋಗ ಸುಮ್ಮನೆ.
ನೀ ಹೋಗ. ನೀ ಬಂದೆ, ನಾ ಬಂದಿನ ಇಲ್ಲಿ.
ಇಷ್ಟೊತ್ತನಾರ ಎಟ್ ಇದು ಮಾತಾಡಾಕ್ತೀವಿ, ಈ ದಡಲತ್ ಕೈ ಹಾಕನ ಎಟ್ ಸಿಟ್ಟು ಬಂತು. ಮೊದಲ ಹಾಕುದಿಲ್ಲ ಅಂದ್ರೆ ಏ ಹಾಕ್ ಬೇಬಿ ಹಾಕ್ ಬೇಬಿ ಕೈ ಹಾಕಲ್ಲ, ನನ್ನ ಕೂದ್ಲ ಇದು ಮಾಡ್ಲಾತಿದಿ. ಹಾ ಹೋಗ, ನೀ ಹೋಗಿ, ನಾನೇನ್ ಹೇಳ್ತಿ?
ಹೋಗ, ನೀ ಹೋಗ. ನೀ ಎಲ್ಲಾರು ಸಾಯ್ತೀನಿ ಅಂತ ಮಾಡಿ ಏನ? ಹೋಗ ಹೋಗ.
ನೀ ಸಾಹಿತ್ಯ ಅಂತ ಹೇಳ್ದೆ ಅನ್ನ,
ಮತ್ತ ಮಾಡ್ಕೊಂಡ್ ನಿಂತಿಲ್ಲ, ಹೋಗಿಲ್ಲಿಗ.
ನೀ ಹೋಗ.
ನೀ ಹೋಗ. ಹೋತೇನ್ ಕಲ್ತು ಒಂದ್ ಹಾಕ್ಲ ತಲ್ಯಾಗ.
ನಾನು ತೋರ್ತಿ ನೋಡು, ಯಾಕೆ ಯಾಕೆ ನೋಡಮ್ಮ?
ಹಾಕ್ ಹಾಕ್ ಹಾಕ್. ನನಗೂ ಮತ್ತೆ ತಗೊಳಕ್ ನೀ ಒಬ್ಬನೇ ದೇವ್ರ ಕೈ ಕೊಡ್ಲಿಲ್ಲ.
ಹಾ ಸುಮ್ಮನೆ BP ಏರ್ಸ್ಬೇಡ ನೋಡಿ ಹೇಳ್ತೀನ.
ನೀನು ಯಾರಿಸ್ಬೇಡ ಮತ್ತೆ ಹೇಳಾತನ ಈಗ.
ರೇ ನಿನ್ನ ಮಾರಿ ನೋಡಕ್ ಇಷ್ಟ ಇಲ್ಲ ನನಗೆ, ಹೋಗ.
ಹೋಗ, ನೀನು ಮಾಡಿ ನೋಡಕ್ ಇಷ್ಟ ಇಲ್ಲ, ಹೋಗ
ನಿನ್ನ ಮಾರಿ ನೋಡಕ್ ಹೋಗಿ ಎಂತಗಿ ಲವ್ ಮಾಡ್ದೆ ನೋಡ.
ಹೋಗ ಹೋಗ. ಎಂತವ್ ನೀ ಮಾಡ್ದೆ ನೋಡು, ಪ್ರಪಂಚದಾಗ ಯಾರು ಸಿಗ್ಲಾರ್ದವ್ರು ಅಂತ. ಹಾ, ನೀ ಒಬ್ಬನೇ ಇದೇನ?
ನನಗೂ ಯಾರು ಸಿಗಂಗಿಲ್ಲ ಏನ?
ನನ್ಗ ಯಾರು ಸಿಗಲ್ಲತ್ ಮಾಡೇನ?
ಹಾ ಫೋನ್ ಪೇ ಮಾಡ, ಅದು ಮಾಡ, ಎಟ್ರ ತಲೆ ಎಬ್ಸಿ.
ಏನ?
ಹಾ 5 ವರ್ಷ ಆಯ್ತು ನಾನು ನೋಡಾಕತ್ತೀನಿ, ಬರೀ ಅದು ಕೊಡ್ಸ ಇದು ಕೊಡ್ಸ ಇದನ್ನೇ ಮಾಡ್ಕೊತ ಹೋಲೆ ನೀನ್ ಹಿಂದ. ಹಾ
ಬಾಳ ಐತಿ ನಿಂದ ದಿಮ್ಮ. ಬೇಬಿ ಬೇಬಿ, ಅದು ತಗೋ ಬೇಬಿ, ಇದು ತಗೋ ಬೇಬಿ, ಅದು ತಗೋ ಬೇಬಿ, ಫೋನ್ ಪೇ ಮಾಡ್ತೀನಿ ಬೇಬಿ ಅಂತಿದ್ಲೆ.
ನೀನೇ ಬೇಡ್ತಿಲ್ಲ.
ನೀ ಹೇಳ್ತಿದ್ಲೆ.
ಹಾ, ನಮ್ ಗೆಳತಿ ಶಾಪಿಂಗ್ ಹೊಂಟಾಳೆ, ಅದು ತಂದಾಳೆ ಇದು ತಂದಾಳೆ, ನಾನು ತರ್ತೀನಂತ.
ಹಾ, ನಾಚ್ ಜರ ನಮ್ ಬೇಬಿನ ಇದು ನನ್ನ ಗೆಳತಿನ ಲವರ್ ನೋಡಿ ನಾಚ್.
ನೀ ನಾಚ. ಹಾ, ಅವ್ನ್ ನೋಡಿ ನಾಯಕ್ ನಾಚಕ್ ಹೋಗ್ಲಿ.
ನಿನ್ನಂಗ್ ಮಾಡ್ತಾನೆ ನೋಡ, ಎಷ್ಟ್ ಜೀವ ಅದ ನನ್ ಗೆಳತಿ ಮ್ಯಾಗ.
ಹೌದೌದು, ನಿನ್ನಂಗ ಮಾಡ್ತಿರ್ಬೇಕು.
ಹಾ
ಬರೀ ಕೈ ಹಾಕನ ಪಟಕ ಜಗಳಕ್ ಬಂದೀಗ.
ಹೌದ, ಮತ್ತ ಅಷ್ಟೇ.
ಹಾ, ಮತ್ ಮದ್ವೆ ಆಗುಣ ಅಂತ ಹೇಳ್ತಿ. ಮದ್ವೆ ಆದ್ರೆ ಏನ್ ಮಾಡ್ತಿ?
ಹೋಗ, ನಿನಗ್ಯಾರ ಆಗ್ಬೇಕು ಮದ್ವಿ?
ಮುಟ್ಟಿಸ್ಕೊಡಂಗಿಲ್ಲ ಆಮೇಲೆ ನೀ. ನಿನಗೆ ಯಾರು ಹಾಕ್ತಾರ ಅವಾಗ?
ನೀನ್ ಮಾರಿ ನೋಡ್ಕೊ, ನಿನ್ ಬಗೋಡಿನ ಮಾರಿ ಮಾಡ್ಕೊಂಡ್ ನಿಂದು, ನೀನ್ ನೋಡ್ಕೊ ನಿಂದು.
ನಿನ್ನ ನೋಡ್ಕೋ, ನಿಂದ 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 ಹಂಡೆ ಮಾರಿ ನೋಡ್ಕೋ.
ಹೋತೇನ್ ತಲಿ ಹೊಡಿಲ ಈಗ.
ನಿಂದ ಬಿಡ್ಲೇನ ತಲೆ ಮ್ಯಾಗೆ?
ಏನ್ ನಿಂದ? ನಿನಗೂ ಬಿಡ್ಲೇನ್ ಕಪಾಗಟ್ಟಿಗೆ?
ಹಾ, ಶಾನೆ ಇದಿ, ಭಾರಿ ಇದೆ ಬಿಡು.
ಹಾ, ಶಾನೆ ಅದೇ, ಬಾರಿ ಇದೆಯಾ ನೀನು?
ಹಾ, ದೊಡ್ಡ ಮಂಗೆ ಯಾರು ಮಾರೈತೆ ಇದು.
ಬಂದಾನಿಲ್. ಕರಿ ಮುಸುಡವನೇ.
ಎದಕ್ ಬಂದಿ?
ನೀ ಯಾಕ್ ಬಂದಿ?
ಹಾ, ನೀ ಎದಕ್ ಬಂದಿ?
ಏನ ನೀ ಎದಕ್ ಬಂದಿ? ನಿಂದೇನೈತಿ ಇಲ್ಲಿ ಕೆಲಸ?
ನಿಂದೇನದ?
ನಂದೈತಿ, ನಾ ರೀಲ್ಸ್ ಮಾಡಕ್ ಬಂದಿ, ನೀ ಏನ್ ಮಾಡಕ್ ಬಂದಿ?
ಏನದ ನಿಂದ? ನಾನು ರೀಲ್ಸ್ ಮಾಡಕ್ಕೆ ಬಂದೀನಿ.
ನೀನ್ ಮಾರಿ ನೋಡ್ಕೊ, ನಿಂದ್ ನೋಡ್ಕೋ, ನಿಂದ್ ನೋಡ್ಕೋ.
ನಿಂದ ನೋಡ್ಕೋ, ನಿಂದ ನೋಡ್ಕೋ. ಏನ ಏನ್
ನಾನೇ ಸಿಕ್ಕಿದ ಪ್ರೀತಿ ಮಾಡಿ ತಪ್ಪು ಮಾಡ್ದೇನ,
ನೀನ್ ಪ್ರೀತಿ ಮಾಡಿ ತಪ್ಪು ಮಾಡ್ದೇನ?
ಅಲ್ಲ, ಆಗಲೇ ಎಷ್ಟು ಚಂದ ಕೂತಿದ್ರ ಪ್ರೀತಿ ಮಾಡ್ಕೊಂಡ, ಈಗ ಹೆಂಗ್ ಹಿಂಗ ಹೆಂಗ್ ಜಗಳ ಆಡಕತ್ತಾವ ನೋಡಿ.
ದೊಡ್ಡ ತಪ್ಪು ಮಾಡ್ದೇನ.
ಆ
ಹೋಗೋ ಮಾರೇ, ನೀ ಇಲ್ಲಿದ ಈಗ ನಿನ್ ತಲೆ ಹೊಡಿತಾವಣ್ಣ.
ಅಲ್ಲಪ್ಪ, ಆಗಲೇ ಎಷ್ಟು ಪ್ರೀತಿ ನೀನು ಮಾತಾಡ್ಕೊಂಡು ಕೂತಿದ್ರಿ, ನಾ ಹಿಂಗ್ ಹೋಗೋಣ, ನಾ ಹಿಂಗ್ ಹೋಗೋಣ, ಮತ್ತೆ ಈ ಕಡೆ ಬರೋಟಕ್ಕೆ ನೀ ಹಿಂಗ್ ಜಗಳ ಆಡಕತ್ತಲ್ಲ.
ಹೋಗಿ ನಿನ್ ಕೆಲಸ ನೋಡುವಾಗ ನೀನ್ ಹೇಳ್ತ ನನಗೆ.
ಹೋಗಪ್ಪ, ಹೋಗ್ ಹೋಗ, ನೀ ಹೋಗ.
ಹೋಗಿ ಹೋಗಿ ನಿನ್ನಂತ ಲವ್ ಮಾಡಿ ಭಾಳ ತಪ್ಪು ಮಾಡ್ದ.
ನಿನ್ನಂತ ಲವ್ ಮಾಡಿ ನಾ ದೊಡ್ಡ ತಪ್ಪು ಮಾಡಿ ಜೀವನದಾಗ.
ನಿನ್ನಂತ ಎಷ್ಟು ಖರ್ಚು ಮಾಡಿನ ಗೊತ್ತೈತೇನ?
ಅಂತ ಎಟ್ ಖರ್ಚು ಮಾಡಿ? ಏನ್ ಪ್ರೂಫ್ ಐತಿ ನಾನು ಖರ್ಚು ಮಾಡಿ? ನೀ
ಎಲ್ಲ ಫೋನ್ ಪೇ ಮಾಡಿದ್ದ ಖರ್ಚು ಮಾಡಿದ ಪ್ರೂಫ್ ಐತಿ ನನ್ನ ಕಡೆ, ಗೊತ್ತೈತೇನ?
ಯಾರೇನ್ ಪ್ರೂಫ್?
ಹೊಡೆದೇ ಬಿಡ್ತೀನಿ ನೋಡೊಂದ.
ನಿನಗೂ ಹೊಡೆದೇ ಬಿಡ್ತೀನಿ ನಾ.
ಹೊಡತೇನ್ ಭಾಳ.
ನೀನು ಹೊಡೆದೆ ನೋಡು, ಹೇಳತ್ತೀನಿ ನಿಂಗೆ.
ಹಾ, ಹೊಡಾಕತ್ತಿ ನೀನು.
ಹೋಗ ಹೋಗ ಹೋಗ, ನೀ ಹೋಗ, ನಾ ಬಂದಿನಿ ಫಸ್ಟ್.
ಹೋಗ ಹೋಗ, ಏ ಹೋಗ. ನೀ ಬಂದ್ರೆ ನಾನು ಬಂದಿನ ಆಮೇಲೆ.
ಇವ ಇಲ್ಲಿ ಬಂದಲ್ಲ ಮಗ ಇವ. ಓ ದಮ್ ದಮ್ರಿ, ಜಗಳ ಮಾಡ್ಬಾರ್ದವ್ರಿ. ಯಾಕೆ ಜಗಳ ಆಡ್ತೀರಿ? ಒಳಗೆ ಬರ್ತೀನಿ ನಮ್ರಿ, ಜಗಳ ಬೇಡ್ರಿ, ಜಗಳ ಬೇಡ್ರಿ. ಬರಾಕತ್ತೀನಿ ಅಲ್ಲಿ ಕೈಯಿಂದ ಬರಾಕತ್ತೀನಿ ನಾಮ್ರಿ.
ತರ ಮಾಡತ್ತೀನಿ.
ಏ ಗಮ್ ಗಪ್ರಿ ಮೇಡಮ್ ಅವ್ರ, ಯಾಕೆ ಜಗಳ ಮಾಡಕತ್ತೀರಿ? ಬಂದಿರಿಲ್ಲ, ಹೇಳಕ್ ಬಂದಿರಿ ಇಲ್ಲಿ. ಗಪ್.
ಏನ್ ಹೇಳ್ತೀರಿ?
ಏ ಒಂದ್ ಮಿನಿಟ್ ಕೇಳ್ರಿ ಕೇಳ್ರಿ, ನಾನು ಮಾತ್ರ ಕೇಳ್ತಿರಿಲ್ಲ.
ಏನ್ ಕೇಳೋದ್ ನಿಂದ?
ಇಟ್ಟತನ ಇನ್ನೇ ಹೋಗಾಗ ನೋಡೀನಿ, ಚಂದ ಮಾತಾಡಕ್ ಕೂತ್ರಿ. ಈ 2 ಮಿನಿಟ್ದಾಗ ಫೈಟಿಂಗ್ ಹೊಡ್ಲಿ ಹತ್ತೀರಿ. ಹೆಂಗ್ ಜಗಳ ಮಾಡಾಕತ್ತೀರಿ ಅಂದ್ರ ನಾ ಮಾತು ಕೇಳ್ರಿ.
ಇಲ್ರಿ ಅಣ್ಣ, ಇಲ್ರಿ, ಪ್ರೀತಿ ಮಾಡಿ ತಪ್ಪು ಮಾಡ್ದೆ ನಾ.
ನಾನು ತಪ್ಪು ಮಾಡೀನಿ.
ನಾ ದೊಡ್ಡ ತಪ್ಪು ಮಾಡೀನಿ.
ಏ ನೀವು ಯಾರು ತಪ್ಪು ಮಾಡಿಲ್ರಿ ಇಲ್ಲಿ. ಇಲ್ಲಿ ತಪ್ಪು ಬೇರೆ ಆಗೈತಿ. ಹೇಳ್ತ ಒಂದ್ 2 ಮಿನಿಟ್ ಸಮಾಧಾನ ಇರ್ತೀರಲ್ಲ
ಏನ್ ತಪ್ಪಾಗಿದೆ ನಿನ್ಗೇನು ಗೊತ್ತದ ಅದು?
ನೀವು. 2 ಮಿನಿಟ್ ನನ್ನ ಮಾತು ಕೇಳಿದ್ರೆ ಹೇಳ್ತೀನಿ ನಾ.
ಹೇಳ್ರಿ ಹೇಳ್ರಿ ಅಣ್ಣ, ಹೇಳ್ರಿ.
ಹೇಳ, ಏನ್ ತಪ್ಪಾಗಿದೆ ಹೇಳ.
ಒಂದ್ ಮಿನಿಟ್ ನಮ್ಮ. ಏ ನೀ ನಡಿ, ನೀ ನಡಿ, ಹೊರಗೆ ನಡಿ ಮೊದಲ. ನಡಿ ನಡಿ,
ಯಾಕ್ರಿ ಅಣ್ಣ ಪಾಪ ಅವ್ರಿಗೆ ಕಳ್ಸಲ.
ಹೋಗ್ ನೀ ಹೋಗ್ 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 ಮೊದಲು ಹೋಗ್ ಹೋಗೋ ಮರೆ ಹೋಗ. ಏ ಹೋಗೋ ಮರೆ ನೀ ಹೋಗ. ಏ ಹೋಗ್, ಮತ್ ನಗ್ತೇನೆ ಹೋಗ. ಹೋ ಹೋತಿಲ್ಲ.
ನೀವೇನ್ ಹೇಳ್ತೀರಿ? ಏ ಹೋಗ್ನಿ.
ಏ ಮಾತ್ ಚಾಲೂ ಮಾಡಿದ್ರು.
ಹೊಡಿತೀನಿ ನೋಡ್.
ಏ ಬಿಡ್ರಿ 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 ತಾಮ್ರಿ. ಈಗ ನೀವು ಹೇಳೋದು ಕೇಳಾಕ್ತಿಲ್ಲ ಪಕ್ಕ. ನಿಮ್ ಜಗಳ ಈಗ ಹೋಗಾಗ ನೋಡೀನಿ, ಚಂದಾಗಿ ಮಾತಾಡೋದು ಕೂತೀರಿ. ಇನ್ನು ಯಾಕೆ ಜಗಳ ಆಡ್ತಿ ವಿಚಾರ ಮಾಡಿದ್ರೇನ? ಯಾರು ಬಂದ್ರು ಯಾರು ಹೋದ್ರು ವಿಚಾರ ಮಾಡಿದ್ರಿ? ಸುಮ್ಮನೆ ಜಗಳ ಆಡತ್ತೀರಿ. ಈಗ ಇಲ್ಲಿ ಇರ್ತಾರಲ್ರಿ ಅವ ಸೂತಕ್ ಸುಧಾಮ ನಂಬರ್ 1 ಅವ. ಅವನಿಂದ ಜಗಳ ಹತ್ತತಾವು. ಆಗ ಹೊಂಟಿನಿ, ಚಲೋ ಚಾಲು ಇದ್ದ ಗಾಡಿ ಕೈ ಮಾಡಿ ಕೂತ ಬಂದ್ ಬಿತ್ತು. ಒಟ್ಟ ಚಾಲ ಆಗಾಗ್ತಾ ಇರಲಿಲ್ಲ. 3 ತಾಸು ಗುದ್ದಾಡಿನಿ, ತಳಗಿಳಿಸಿದ್ರೆ ಚಾಲು ಆಕೈತಿ. ಒಂದ್ ವಾರ ಅಲ್ಲ, ಒಂದ್ ತಿಂಗಳ ಜಳಕ ಮಾಡ್ಯವ. ಅವ್ರ ಮನೆಯವ್ರೇ ಒದ್ದು ಹೊರಗೆ ಹಾಕ್ಯಾರ. ನೀವು ಅವನು ಮಾತು ಕೇಳ್ಕೊಂಡು ನೀವು ಜಗಳ ಮಾಡಾಕತ್ತೀರಿ. ಕೇಳ ನಿಮ್ಗೆ. ಏ ಗೊತ್ತಿಲ್ಲ ಗೊತ್ತಿಲ್ಲ, ನಡಿ ನಡಿ ಓಡ.
ಎಷ್ಟು ಬೀಳ್ತಾವ ನೋಡಿ. ನಿಧಿ.
ಹ್ಞೂ ಬೇಬಿ, ಸಾರಿ.
ಆಯ್ತು, ಅವ್ರು ಅಣ್ಣಾರ್ ಬಂದ್ರೆ ಹೇಳೋದು.
Thanks.
ನಾನ್ ತಪ್ಪಾಯ್ತು. ಇಲ್ಲ ಅಂತ ತಿಳಿಬಾರ್ದು, ತಪ್ಪು ನಮ್ದಾಯ್ತು. ಏನ ಇಷ್ಟು ದರಿದ್ರ ಅದ ನಾವ?
ಹಂಗೇರಿ ಇಬ್ರು ಚಂದಂಗ ಕೊಟ್ಟು ಇರ್ರಿ. ಯಾರು ಬರ್ತಾರ ಯಾರು ಹೋಗ್ತಾರ ವಿಚಾರ ಮಾಡಿ ಅವ್ರ ಜೋಡಿ ಮಾತಾಡ್ರಿ. ಈ ಸೂತಕ್ ಬಂದಿರ್ತಾರ, ನಿಮ್ಗೆ ಕೆಡಿಸ್ಲಾಕ ಪ್ಲಾನ್ ಮಾಡ್ತಿರ್ತಾರ. ಒಟ್ಟದಂತ ತಲೆ ಕೆಡ್ಸೊಳಕ್ ಹೋಗ್ಬೇಡ್ರಿ.
ಆಯ್ತು.
ನೀವು ಅವ್ರ ಮಾತು ಇವ್ರ ಮಾತು ಕೇಳಬೇಡ್ರಿ. ಚಲೋ ಜೀವನ ಮಾಡ್ಕೊಂಡು ಹೋಗ್ರಿ.
ಆಯ್ತು.
ಬರ್ರಿ, ಚಲೋ ಇರ್ರಿ.
Thanks. ಎಂತವದ ನೋಡು
ನೋಡು ಎಂತವ ಅದಾನ.
ನಾನು ಅದಿಲ್ಲ, ಹಿಂಗ್ಯಾಕ್ ಅಳಾತಿದ್ ನನಗ ತಲತಿನ.
ನನಗೂ ಹಂಗೆ ಆಯ್ತು ಯಾಕೆ?
ಸಾರಿ ಬೇಬಿ, ತಪ್ಪಾಯ್ತು.
ನಡಿ ಹೋಗೋಣ.
ಹ್ಮ್.
ಸುಮ್ಮನೆ ಜಗಳ ಆಡುದು ನೋಡಿ.